ಗೆಳೆಯರೆ, ಕರ್ನಾಟಕ ಗ್ರಾಮೀಣ ಬ್ಯಾಂಕ್ನ ಒಂದು K G B Connect ಆ್ಯಪನ್ನು ನಾವು ಯಾವ ರೀತಿ ನಮ್ಮ ಫೋನಲ್ಲಿ ಮೊಟ್ಟ ಮೊದಲ ಬಾರಿಗೆ ಒಂದು ಆ್ಯಕ್ಟಿವೇಟ್ ಮಾಡ್ಕೋಬೇಕು ಅಂತ ಚರ್ಚೆ ಮಾಡೋಣ. ಅದಕ್ಕಾಗಿ ನೀವು ಬ್ಯಾಂಕ್ಗೆ ಹೋಗಿ ಬ್ಯಾಂಕ್ನಲ್ಲಿ ಆ ಒಂದು ಅಕೌಂಟ್ನ ಒಂದು ಆ್ಯಕ್ಟಿವೇಷನ್ ಕೋಡನ್ನು ತೊಗೊಂಡು ಬರಬೇಕಾಗುತ್ತೆ. ಇಲ್ಲಾಂದರೆ ಎ ಟಿ ಎಮ್ ಕಾರ್ಡು ಅಥವಾ ಆ್ಯಕ್ಟಿವೇಷನ್ ಕೋಡ್ ಎರಡರಲ್ಲಿ ಒಂದು ಇದ್ದರೆ ಮಾತ್ರ ಆ ಒಂದು ಆ್ಯಪ್ ಅನ್ನೋದು ಸ್ಟಾರ್ಟ್ ಆಗುತ್ತೆ. ಯಾವ ರೀತಿ ಅಂತ ನಾನು ಸಂಪೂರ್ಣವಾಗಿ ಎಕ್ಸ್ಪ್ಲೇನ್ ಮಾಡ್ತೀನಿ ನೋಡಿ. ಮೊದಲು ಪ್ಲೇಸ್ಟೋರ್ನಿಂದ ಈ ರೀತಿ ಕೆ ಜಿ ಬಿ ಕನೆಕ್ಟ್ ಅನ್ನುವಂಥ ಆ್ಯಪ್ನ ಇನ್ಸ್ಟಾಲ್ ಮಾಡ್ಕೊಳ್ಳಿ. ಮಾಡಿದ ನಂತರದಲ್ಲಿ ನಾನು ಓಪನ್ ಮಾಡ್ಕೋತೀನಿ. ಓಪನ್ ಮಾಡಿಬಿಟ್ಟು ಈ ರೀತಿ ಏನಾದರೂ ಪರ್ಮಿಷನ್ಸ್ಗಳನ್ನ ಕೇಳಿದರೆ ಅಲೌ ಮಾಡಿ. ಅಲೌ ಮಾಡಿದ ನಂತರದಲ್ಲಿ ಇಲ್ಲಿ ನೋಡ್ತಾ ಇರ್ಬೋದು, ಈ ರೀತಿ ಒಂದು ಕೆಲವೊಂದಿಷ್ಟು ಆಪ್ಷನ್ಸ್ ಬರುತ್ತೆ. ನಂತರದಲ್ಲಿ ಇಲ್ಲಿ let's go ಅಂತ ಕ್ಲಿಕ್ ಮಾಡ್ಕೊಳ್ಳಿ. ಮಾಡಿದ ನಂತರದಲ್ಲಿ ರಿಜಿಸ್ಟರ್ ಅನ್ನುವಂಥ ಆಪ್ಷನ್ ಇಲ್ಲಿ ನೋಡ್ಬೋದು. ಇಲ್ಲಿ ರಿಜಿಸ್ಟರ್ ಅಂತ ಕ್ಲಿಕ್ ಮಾಡ್ಕೊಳ್ಳಿ. ಮತ್ತು ಇಲ್ಲಿ ಪ್ರೊಸೀಡ್ ಅಂತ ಕ್ಲಿಕ್ ಮಾಡ್ಕೊಳ್ಳಿ. ಮಾಡಿದ ನಂತರದಲ್ಲಿ ಇಲ್ಲಿ ಕನ್ಫರ್ಮ್ ಅಂತ ಕ್ಲಿಕ್ ಮಾಡ್ಕೊಳ್ಳಿ. ಕನ್ಫರ್ಮ್ ಅಂತ ಕ್ಲಿಕ್ ಮಾಡಿದ ನಂತರದಲ್ಲಿ ನಮ್ಮ ಒಂದು ಮೊಬೈಲ್ ನಂಬರ್ ಅನ್ನೋದು ವೆರಿಫೈ ಆಗುತ್ತೆ. ಅಂದರೆ ಈ ರೀತಿ ಒಂದು ಎಸ್ ಎಮ್ ಎಸ್ ರೆಡಿ ಆಗುತ್ತೆ ಸ್ನೇಹಿತರೆ. ಎಸ್ ಎಮ್ ಎಸ್ಸನ್ನು ನೀವು ಕೇವಲ ಸೆಂಡ್ ಮಾಡಬೇಕು. ಇಲ್ಲೆಲ್ಲ ರೆಡಿ ಆಗಿದೆ, ನೀವೇನು ಮಾಡುವಾಗಿಲ್ಲ. ಕೇವಲ ನೀವು ಆ ಒಂದು ಯಾವ ಒಂದು ಸಿಮ್ ಬ್ಯಾಂಕಲ್ಲಿದೆ ಆ ಸಿಮ್ನಿಂದ ಈ ರೀತಿ ಸೆಂಡ್ ಮಾಡಬೇಕು. ಸೆಂಡ್ ಮಾಡಿದ ತಕ್ಷಣದಲ್ಲಿ ನಮ್ಮ ಒಂದು ಅಕೌಂಟ್ ಅನ್ನೋದು ವೆರಿಫೈ ಆಗುತ್ತೆ, ನಮ್ಮ ಫೋನ್ ನಂಬರು. ಆದ ನಂತರದಲ್ಲಿ ಒಂದು ಎಸ್ ಎಮ್ ಎಸ್ ಬರುತ್ತೆ, ರಿಜಿಸ್ಟ್ರೇಷನ್ ಸಕ್ಸಸ್ಫುಲ್ ಅಂತ ಇಲ್ಲಿ ನೋಡ್ತಾ ಇರ್ಬೋದು. ಈ ರೀತಿ ನಿಮ್ಮ ಒಂದು ಮೊಬೈಲ್ ಬ್ಯಾಂಕಿಂಗಾಗಿ ಒಂದು ರಿಜಿಸ್ಟ್ರೇಷನ್ ಅನ್ನೋದು ಒಂದು ಇಲ್ಲಿ ಸ್ಟಾರ್ಟೆಡ್ ಅಂತ ಒಂದು ಮೆಸೇಜ್ ಬಂದಿದೆ. ಬಂದ ನಂತರದಲ್ಲಿ ಏನು ಮಾಡಬೇಕು, ಮತ್ತು ಆ್ಯಪ್ನ ಓಪನ್ ಮಾಡ್ಕೋಬೇಕು. ಕೆ ಜಿ ಬಿ ಕನೆಕ್ಟ್ ಆ್ಯಪ್ನ ಈ ರೀತಿ ಓಪನ್ ಮಾಡ್ಕೊಳ್ಳಿ. ಇಲ್ಲಿ your registration ಸ್ವಲ್ಪ ಫೇಲ್ ಆಯಿತು. ಓಕೆ, ಇನ್ನೊಂದು ಸಾರಿ ನಾನು ಟ್ರೈ ಮಾಡ್ತೀನಿ. ಈ ರೀತಿ ಮತ್ತೆ ಪ್ರೊಸೀಡ್ ಅಂತ ಕ್ಲಿಕ್ ಮಾಡಿ ಮಾಡಿ ಮತ್ತೆ ಕನ್ಫರ್ಮ್ ಅಂತ ಕ್ಲಿಕ್ ಮಾಡಿಬಿಟ್ಟು ಇನ್ನೊಂದು ಸಾರಿ ಟ್ರೈ ಮಾಡೋಣ. ಇಲ್ಲಿ ನೋಡಿ, ಎಸ್ ಎಮ್ ಎಸ್ನ ಮತ್ತೊಂದು ಬಾರಿ ನಾನು ಸೆಂಡ್ ಮಾಡ್ತೀನಿ. ಸೆಂಡ್ ಮಾಡಿದ ನಂತರದಲ್ಲಿ ರಿಜಿಸ್ಟ್ರೇಷನ್ ಅನ್ನೋದು ಸಕ್ಸಸ್ಫುಲ್ ಆಗುತ್ತೆ. ಆದ ನಂತರದಲ್ಲಿ ತಕ್ಷಣದಲ್ಲಿ ಈ ರೀತಿ ಓಪನ್ ಮಾಡ್ಕೊಳ್ಳಿ. ಮಾಡಿದ ನಂತರದಲ್ಲಿ ಮೊದಲು ಒ ಟಿ ಪಿನ ಹಾಕಬೇಕಾಗುತ್ತೆ. ಇಲ್ಲಿ ನೋಡಿ, ರಿಜಿಸ್ಟ್ರೇಷನ್ ಕಂಪ್ಲೀಟ್ ಆದ ನಂತರದಲ್ಲಿ ಒ ಟಿ ಪಿನ ಇಲ್ಲಿ ಹಾಕಬೇಕಾಗುತ್ತೆ. ನೋಡಿ, ಒಂದು ಬ್ಯಾಂಕ್ ಕಡೆಯಿಂದ ಒಂದು ಒ ಟಿ ಪಿ ಬರುತ್ತೆ. ಆ ಒಂದು ಒ ಟಿ ಪಿನ ಹಾಕಬೇಕು. ಇದು ಒ ಟಿ ಪಿ ಅಲ್ಲ, ಒ ಟಿ ಪಿ ಅನ್ನೋದು ರಿಸ್ ಒ ಟಿ ಪಿ ಹಾಕಿದ ನಂತರದಲ್ಲಿ ಇಲ್ಲಿ ಎಂಟರ್ ಪಾಸ್ಕೋಡ್ ಅಂತ ಕೇಳ್ತಾ ಇದೆ. ಪಾಸ್ಕೋಡ್ ಅಂದರೆ ನೀವು ಮೊಟ್ಟ ಮೊದಲು ಆ್ಯಪ್ನ ಯಾವಾಗ ಓಪನ್ ಮಾಡ್ತಿರ್ತೀರ ಆವಾಗ ಒಂದು ಆರು ಅಂಕಿಗಳ ಒಂದು ಪಿನ್ನನ್ನು ಹಾಕಬೇಕಾಗುತ್ತೆ. ಅದನ್ನು ಪಾಸ್ಕೋಡ್ ಅಂತ ಕರೀತಾರೆ. ಈ ರೀತಿ ಎರಡು ಬಾರಿ ಅದೇ ಪಾಸ್ಕೋಡನ್ನು ಹಾಕಬೇಕಾಗುತ್ತೆ. ಹಾಕಿ ಹಾಕಿದ ನಂತರದಲ್ಲಿ ಈ ರೀತಿ ಸಕ್ಸಸ್ಫುಲ್ಲಾಗಿ ಪಾಸ್ಕೋಡ್ ಕ್ರಿಯೇಟ್ ಆಯಿತು. ನಂತರದಲ್ಲಿ ಅದೇ ಪಾಸ್ಕೋಡನ್ನು ಇಲ್ಲಿ ಆರು ಏನು ಆ ನಂಬರ್ಸ್ ಬರ್ತಾ ಇರುತ್ತೆ ಎಂಟರ್ ಪಾಸ್ಕೋಡ್ ಅಂತ, ಅದೇ ಪಾಸ್ಕೋಡನ್ನು ಇಲ್ಲಿ ಮರಳಿ ನಾವು ಹಾಕಬೇಕಾಗುತ್ತೆ. ಹಾಕಿದ ತಕ್ಷಣದಲ್ಲಿ ನಮ್ಮ ಆ್ಯಪ್ ಅನ್ನೋದು ಸ್ಟಾರ್ಟ್ ಆಗುತ್ತೆ. ನೋಡಿ, ಆ್ಯಪ್ ಅನ್ನೋದು ಈ ರೀತಿ ಸ್ಟಾರ್ಟ್ ಆಗುತ್ತೆ. ಸ್ಟಾರ್ಟ್ ಆದ ನಂತರದಲ್ಲಿ ನಾವು ಇನ್ನೊಂದು ಕೆಲಸ ಬಾಕಿ ಇದೆ ಸ್ನೇಹಿತರೆ. ಇದರಲ್ಲಿ ಮೊಬೈಲ್ ಬ್ಯಾಂಕಿಂಗನ್ನು ನಾವು ಆ್ಯಕ್ಟಿವೇಟ್ ಮಾಡಬೇಕಾಗುತ್ತೆ. ಇಲ್ಲಿ ನೋಡಿ, ಆ್ಯಕ್ಟಿವೇಟ್ ಮೊಬೈಲ್ ಬ್ಯಾಂಕಿಂಗ್ ಅಂತ ಒಂದು ಆಪ್ಷನ್ ಇರುತ್ತೆ, ಅಲ್ಲಿ ಕ್ಲಿಕ್ ಮಾಡ್ಕೊಳ್ಳಿ.
ಕ್ಲಿಕ್ ಮಾಡಿ ಇಲ್ಲಿ ಮತ್ತೆ ಆ್ಯಕ್ಟಿವೇಟ್ ಮೊಬೈಲ್ ಬ್ಯಾಂಕಿಂಗ್ ಅಂತ ಮತ್ತೆ ಆಪ್ಷನ್ ಇದೆಯಲ್ಲ, ಅಲ್ಲಿ ಕ್ಲಿಕ್ ಮಾಡ್ಕೊಳ್ಳಿ. ಮಾಡಿದ ನಂತರದಲ್ಲಿ ಒಂದು ಎಂ ಪಿನ್ನನ್ನು ಕ್ರಿಯೇಟ್ ಮಾಡ್ಕೋಬೇಕು. ಪಾಸ್ಕೋಡ್ ಮತ್ತು ಎಂ ಪಿನ್ ಸೇಮ್ ಇರೋ ಹಾಗಿಲ್ಲ ಸ್ನೇಹಿತರೆ, ಬೇರೆ ಬೇರೆ ಇರಬೇಕಾಗುತ್ತೆ. ಈ ರೀತಿ ಎರಡು ಕಡೆಗಳಲ್ಲಿ ಅದೇ ಎಂ ಪಿನ್ನನ್ನು ಹಾಕಿ ಆರು ಅಂಕೆಗಳ ಎಂ ಪಿನ್ನನ್ನೇ ಇರಬೇಕು. ಪಾಸ್ಕೋಡ್ ಏನು ಹಾಕಿದರೆ ಅದನ್ನೇ ಹಾಕೋದಕ್ಕೆ ಹೋಗಬೇಡಿ. ಬೇರೆ ಒಂದು ನಂಬರ್ಸ್ ನೋಡಿ, ಸೀರಿಯಲ್ ನಂಬರು ಅಥವಾ ಈಜಿ ಇರುವಂಥ ನಂಬರ್ನ ಅದು ತೊಗೊಳ್ಳೋದಿಲ್ಲ, ಸ್ವಲ್ಪ ಟಫ್ ಇರುವಂಥ ನಂಬರ್ನ ಹಾಕಿಬಿಟ್ಟು ಈ ರೀತಿ ನೆಕ್ಸ್ಟ್ ಅಂತ ಕ್ಲಿಕ್ ಮಾಡಿದ ನಂತರದಲ್ಲಿ ಇಲ್ಲಿ ಡೆಬಿಟ್ ಕಾರ್ಡು ಆ್ಯಕ್ಟಿವೇಷನ್ ಕೋಡ್ ಅಂತ ಬರ್ತಾ ಇದೆ. ನಿಮ್ಮ ಹತ್ರ ಎ ಟಿ ಎಮ್ ಕಾರ್ಡ್ ಇದ್ದರೆ ಎ ಟಿ ಎಮ್ ಕಾರ್ಡ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ಇಲ್ಲಾಂದರೆ ಬ್ಯಾಂಕಲ್ಲಿ ಬ್ಯಾಂಕ್ ಕೊಟ್ಟಿರುವಂಥ ಆ್ಯಕ್ಟಿವೇಷನ್ ಕೋಡ್ನ ಈ ರೀತಿ ಸೆಲೆಕ್ಟ್ ಮಾಡಿಬಿಟ್ಟು ಓಕೆ ಅಂತ ಕ್ಲಿಕ್ ಮಾಡ್ಕೊಳ್ಳಿ. ಮಾಡಿದ ನಂತರದಲ್ಲಿ ಇಲ್ಲಿ ಆರು ಅಂಕೆಗಳ, ಆರು ಇಲ್ಲ ಸಾರಿ ಎಂಟು ಅಂಕೆಗಳ ಆ್ಯಕ್ಟಿವೇಷನ್ ಕೋಡನ್ನು ಹಾಕಬೇಕಾಗತ್ತೆ. ಹಾಕಿದ ನಂತರದಲ್ಲಿ ಕೆಳಗಡೆ ಆಧಾರ್ ನಂಬರ್ನ ಹಾಕಬೇಕಾಗತ್ತೆ. ಅಂದರೆ ಆಧಾರ್ನ ಒಂದು ಕೊನೆಯ ನಾಲ್ಕು ಅಂಕೆಗಳನ್ನ ಹಾಕಬೇಕಾಗತ್ತೆ. ಇಲ್ಲಿ ನೋಡಿ, ಎಂಟು ಅಂಕೆಗಳ ಒಂದು ಆ್ಯಕ್ಟಿವೇಷನ್ ಕೋಡನ್ನು ನಾನು ಎಂಟರ್ ಮಾಡ್ಕೋತೀನಿ. ಮಾಡಿದ ನಂತರದಲ್ಲಿ ಆಧಾರ್ನ ಒಂದು ಕೊನೆಯ ನಾಲ್ಕು ಅಂಕೆಗಳನ್ನು ಹಾಕಿ ನಾವು ನೆಕ್ಸ್ಟ್ ಅಂತ ಕ್ಲಿಕ್ ಮಾಡ್ಕೊಳ್ಳೋಣ. ಮಾಡಿದ ನಂತರದಲ್ಲಿ ಸಂಪೂರ್ಣ ಅಂತ ಆ್ಯಪ್ ಅನ್ನೋದು ಸ್ಟಾರ್ಟ್ ಆಯಿತು. ಇಲ್ಲಿ ಆ್ಯಕ್ಟಿವೇಷನ್ ಕೋಡ್ ಮತ್ತು ಏನೊಂದು ಪಾಸ್ಕೋಡ್ ಸಾರಿ ಪಾಸ್ಕೋಡ್ ಮತ್ತು ಎಂ ಪಿನ್ನನ್ನು ನೀವು ನೆನ್ಪಿಟ್ಕೋಬೇಕಾಗತ್ತೆ ಎರಡನ್ನು. ಓಕೆ, ಈ ರೀತಿ ನೀವು ಒಂದು ಕೆ ಜಿ ಬಿ ಆ್ಯಪ್ನ ಒಂದು connect K G B Connect ಆ್ಯಪ್ನ ಫೋನಲ್ಲಿ ತುಂಬ ಈಸಿಯಾಗಿ ನೀವು ಆ್ಯಕ್ಟಿವೇಟ್ ಮಾಡ್ಕೋಬಹುದು.